ನಮಸ್ತೆ. Cinema Sakshathkaara ಅಂತ ಒಂದು ಕಾರ್ಯಕ್ರಮ ನಾವು ಋಷಿಕುಲದಿಂದ ಮಾಡ್ತಾ ಇದ್ದೀವಿ. ನೋಡಿ, ನಾನು ಚಿಕ್ಕವನಿದ್ದಾಗ ಸಂತ ಶಿಶುನಾಳ ಶರೀಫ ಅಂತ ಒಂದು ಸಿನಿಮಾ ನೋಡಿದೆ. ಅದು ನನ್ನಲ್ಲಿ ತುಂಬ ಆಳವಾದ ಪರಿಣಾಮ ಬೀರ್ತು. ನಾನು ಚಿಕ್ಕವನಿದ್ದಾಗ ನೋಡಿದ್ದಿಂದ ಆ ಸಂಸ್ಕಾರ ನನ್ನಲ್ಲಿ ಬರ್ತಾ ಬರ್ತಾ ಶುರುವಾಯಿತು. ನಾನು ಅಧ್ಯಾತ್ಮನನ್ನು ಸಿನಿಮಾದಲ್ಲಿ ಹುಡುಕೋದಕ್ಕೆ ಶುರು ಮಾಡಿದೆ. ಆವಾಗ ಮತ್ತೆ ಪ್ರಪಂಚಕ್ಕೆ ಬಿದ್ದಿದ್ರಿಂದ ನಮಗೆ ನನಗೆ ಅಧ್ಯಾತ್ಮ ಸಿನಿಮಾದಲ್ಲಿ ಕಾಣಿಸ್ಲಿಲ್ಲ. ಅಲ್ಲೆಲ್ಲೋ ಒಂದು ಶಂಕರಾಚಾರ್ಯ ಅನ್ನುವಂಥ ಸಂಸ್ಕೃತ ಸಿನಿಮಾ ನೋಡಿದ್ವಿ. ಬೆಳೀತಾ ಬೆಳೀತಾ ಮ್ಯಾಟ್ರಿಕ್ಸು, ಇನ್ಸೆಪ್ಷನು, ಬಟ್ ಅದು ಸ್ಪಿರಿಚುವಲ್ ಡೆಪ್ತ್ ನಮ್ಗೆ ಅರ್ಥ ಆಗಿರಲಿಲ್ಲ. ಯಾವಾಗ ನಾವು ಈ ಪ್ರಾಣವಿದ್ಯಾ, ಚಕ್ರವಿದ್ಯಾ, ಮನವಿದ್ಯಾ, ಅಧ್ಯಾತ್ಮದ ಆಳಕ್ಕೆ ಹೋದ ಮೇಲೆ ಮತ್ತೆ ಈ ಸಿನಿಮಾಗಳನ್ನು ನೋಡಿದಾಗ ಎಷ್ಟು ಅದ್ಭುತವಾದ ಸಿನಿಮಾಗಳನ್ನು ಮಾಡಿದ್ದಾರೆ ಅಂತಂದರೆ, ನಮ್ಮ ಭಾರತೀಯ ಚಲನಚಿತ್ರ ಸಂಘದವರಿಗೆ ಹೀಗೆ ಹೇಳ್ತೀನಿ ಅಂತ ಕ್ಷಮಿಸಿ ನಾಚಿಕೆ ಆಗಬೇಕು. ಹಾಗೆ ಈ ವೆಸ್ಟರ್ನರ್ಸ್ ಸಿನಿಮಾ ಮಾಡಿದ್ದಾರೆ ವಿತ್ ಎವ್ರಿ ಡೀಟೇಲ್. ಅದು ದೆವ್ವದ ಮೇಲೆ ಮಾಡಿದರೂ ಕೂಡ ಅದು ದೆವ್ವದ ಸಿನಿಮಾ ಆಗಿರೋದಿಲ್ಲ, ಅಥೆಂಟಿಕ್ ಸೈನ್ಸ್ ರಿಸರ್ಚ್ ಮಾಡಿ ಸಿನಿಮಾ ಮಾಡಿರ್ತಾರೆ. ಕನಸುಗಳ ಮೇಲೆ ಸಿನಿಮಾ ಮಾಡಿದ್ರೆ ಅದು ಅಥೆಂಟಿಕ್, ಮನಸ್ಸಿಗೆ ಬಂದಂಗೆ ಪೇಪರ್ ಮೇಲೆ ನಾನು ಬರೆದಿದ್ದೇ ಇರೋದು ಅಥವಾ ನಾನು ನಿರ್ದೇಶನ ಮಾಡಿದ್ದೆ ನಿರ್ದೇಶನ ಲೆಕ್ಕಕ್ಕಿರಲಿಲ್ಲ. ರಿಸರ್ಚ್ ಹೆಂಗೆ ಒಂದು ಸೈಂಟಿಫಿಕ್ ಪೇಪರ್ನ ಪ್ರೆಸೆಂಟ್ ಮಾಡ್ತಾರೋ ಹಾಗೆ ಒಂದು ರಿಸರ್ಚನ್ನು ಎಂಟರ್ಟೈನ್ಮೆಂಟ್ ಫಾರ್ಮಲ್ಲಿ ಅವರು ಸಿನಿಮಾ ಮಾಡಿದ್ರು. ಆದರೂ ನಮ್ಮ ಅನು ನಮಗೆ ಅರ್ಥ ಆಗೋದೇನಂತಂದರೆ, ಈ ಹಾಲಿವುಡ್ ಸಿನಿಮಾ ಅದರ ರೀಚ್ ಏನಾಗಿದೆ, ಇಡೀ ಗ್ಲೋಬಲಲ್ಲಿದೆ. ಸೊ ನಮಗೆ ಸಿಕ್ಕಂತಹ ಒಂದು ಸೀಕ್ರೆಟ್ ಇನ್ಫಾರ್ಮೇಷನ್ ಏನಪ್ಪ ಅಂದರೆ, ಸಪ್ತ ಋಷಿಗಳು ಈ ಸಿನಿಮಾಗಳ ಮೂಲಕ ಗ್ಲೋಬಲ್ ಸ್ಪಿರಿಚುವಲ್ ಸಾಧಕರಿಗೆ, ಅಂದರೆ ಕೇವಲ ಸನಾತನ ಧರ್ಮದಲ್ಲ, ಆಫ್ರಿಕನ್ನಲ್ಲಾಗಿರ್ಬೋದು, ಆಸ್ಟ್ರೇಲಿಯನ್ನಲ್ಲಾಗಿರ್ಬೋದು, ನೊಮ್ಯಾಡ್ಸ್ ಆಗಿರ್ಬೋದು, ಅಬೋರಿಜಿನಲ್ ಜನ ಇರ್ಬೋದು, ಎಲ್ಲರಿಗೂ ಈ ವಿದ್ಯೆ ತಲುಪೋ ಹಾಗೆ ಹಾಲಿವುಡ್ ಮೀಡಿಯಂನ ಇಟ್ಕೊಂಡು ಇಂಗ್ಲೀಷ್ ಸಿನಿಮಾಗಳನ್ನು ಅವರು ಅಧ್ಯಾತ್ಮನ ತುಂಬಿ ಕಳಿಸಿದ್ರು. ಸಿನಿಮಾ ಮಾಡೋರ್ಗೆ ಎಷ್ಟರ ಮಟ್ಟಿಗೆ ಗೊತ್ತಿದೆಯೋ ಗೊತ್ತಿಲ್ಲ, ರೈಟರ್ಗೆ ಎಷ್ಟರ ಮಟ್ಟಿಗೆ ಗೊತ್ತಿಯೋ ಗೊತ್ತಿಲ್ಲ. ನಾವು ನೋಡಿದಾಗ ನಮ್ಗೆ ಆಶ್ಚರ್ಯ ಆಯಿತು. ಇದೇ ತಾನೇ ನಮ್ಮ ಶಾಸ್ತ್ರದಲ್ಲಿ ಹೇಳಿದ್ದು, ಇದೇ ತಾನೇ ನಮ್ಮ ಮಹಾಭಾರತ ರಾಮಾಯಣದಲ್ಲಿ ಹೇಳಿದ್ದು, ಇದೇ ತಾನೇ ನಮ್ಮ ಭಗವದ್ಗೀತೆಯಲ್ಲಿ ಹೇಳಿದ್ದು. ಎಷ್ಟೊಂದು Mystical ಎಕ್ಸ್ಪೀರಿಯನ್ಸನ್ನು ಸಿನಿಮಾದಲ್ಲಿ ಅವರು ತೋರಿಸಿದ್ದಾರೆ. ನಿಮ್ಗೆ ಆಶ್ಚರ್ಯ ಆಗುತ್ತೆ. ನಾನು ನಿಮಗೆ ಕೆಲ ಅನುಭವಗಳಾಗಿದ್ದರೆ ನಿಮ್ಮ ಅನುಭವ ನೋಡಿ ಹೀಗಿದೆ ಅಂತ ಹೇಳೋದಕ್ಕಾದರೂ ಚೆನ್ನಾಗಿದೆ. ಅದು ಬಿಟ್ಟರೂ ಕೂಡ ಕೇವಲ ಸಿನಿಮಾ ನೋಡ್ತಾ ನೋಡ್ತಾ ನಾವು ಮೂರು ದಿವಸದ ಏನು ವರ್ಕ್ಶಾಪ್ ಮಾಡ್ತೀವಿ, ಅಥವಾ ನೀವು ಇನ್ನೆಲ್ಲೋ ಏಳು ದಿವಸದ ಸತ್ಸಂಗದಲ್ಲಿ ಕ ಪಡೆಯುವಂಥ ಜ್ಞಾನವನ್ನು ಎರಡು ಗಂಟೆಯ ಸಿನಿಮಾದಲ್ಲಿ, ಆ ಎರಡು ಗಂಟೆಯ ಸಿನಿಮಾ ಅಥವಾ ತೊಂಬತ್ತು ನಿಮಿಷದ ಇಂಗ್ಲೀಷ್ ಸಿನಿಮಾನ ಡಿಕೋಡ್ ಮಾಡೋಕೆ ಒಂದು ನಾಲ್ಕು ಗಂಟೆ ಬೇಕು ನಮಗೆ. ಆ ಡ ಡಿಕೋಡ್ ಮಾಡ್ತಾ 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 ಆ ನಾಲ್ಕು ಗಂಟೆಯಲ್ಲಿ ನಿಮ್ಗೆ ಎಷ್ಟು ಫೂಲ್ಸ್ ಪ್ರೂಫ್ ಇನ್ಫಾರ್ಮೇಷನ್ಸು, enlightenment ಸಿಗುತ್ತೆ ಅಂದರೆ, ಯಾಕೆ ಹಿಂಗೆ ಬದುಕಬೇಕು, ಯಾಕೆ ಹಿಂಗೆ ಬದುಕಬಾರ್ದು, ಮತ್ತು ಈ ಸಿನಿಮಾದಲ್ಲಿ ಇಷ್ಟು ಅಡಕವಾದಂತಹ ಧರ್ಮ ಸೂಕ್ಷ್ಮಗಳಿದೆ ಅಂತ ತುಂಬ ಎಕ್ಸೈಟಿಂಗ್ ಆಗಿರುತ್ತೆ. ಮನೋರಂಜನಾತ್ಮಕವಾಗಿ, ಹಾಸ್ಯಯುಕ್ತವಾಗಿ ನಾವು ನಿಮಗೆ ಆ ಸ್ಪಿರಿಚುವಲ್ ಡಿಕೋಡಿಂಗ್ನ ಶೇರ್ ಮಾಡ್ತೇವೆ. ಒಂದೊಂದು ಸಿನಿಮಾನೂ ಅದ್ಭುತ. ನಾನೀಗ ಟೈಟಲ್ ಹೇಳಿದರೆ ನೀವು ತಪ್ಪು ತಿಳ್ಕೊಂಡ್ಬಿಡ್ತೀರಿ, ಆ ಟೈಟಲ್ ಮೇಲೆ ನಂಬ್ಕೊಂಡು ಹೋಗುವಂಥದ್ದಲ್ಲ, ಬಟ್ ಅದ್ರ ಒಳಗಿರುವಂತಹ ಅಡಕವಾಗಿರುವ ಸೂಕ್ಷ್ಮ ಅದು ನಮ್ಮ ಜೀವನದಲ್ಲಿ ಘಟಿಸುವಂಥದ್ದು, ಜೀವನದ ನಂತರನೂ ಘಟಿಸುವಂಥದ್ದು. ಸೊ ಅಂಥ ಒಂದು ಸಿನಿಮಾ ಮೇಳ ನಾವು ಶುರು ಮಾಡ್ತಾ ಇದ್ದೇವೆ. ಅದೊಂದು ಪ್ರಾಯೋಗಿಕವಾಗಿ ಹಿಂದಿನ ಬ್ಯಾಚಲ್ಲಿ ಏಳೆಂಟು ಸಿನಿಮಾಗಳನ್ನು ನಾವು ಡಿಕೋಡ್ ಮಾಡಿದ್ವಿ. ಅಂದರೆ ಎರಡು ಸರಿ ಸಿನಿಮಾ ನೋಡಿದ್ಮೇಲೆ ಪದೇ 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 ಅವರೇ ಇವೆಂಟ್ ಕ್ರಿಯೇಟ್ ಮಾಡಿದ್ರು. ಎವ್ರಿ ಮಂತ್ ಎರಡೆರಡು ಸಿನಿಮಾನ ಡಿಕೋಡ್ ಮಾಡ್ತಾ ಬಂದ್ವಿ. ಈಗ ಮತ್ತೆ ಒಂದು ವರ್ಷದ ಗ್ಯಾಪಲ್ಲಿ ಅದನ್ನು ಪುನರಾವರ್ತನೆ ಮಾಡ್ತಾ ಇದ್ದೀವಿ. ಸಿನಿಮಾ ಸಾಕ್ಷಾತ್ಕಾರ, ಅದು ಹೆಸರು ಹೇಳಿರೋ ಹಾಗೇನೆ ನೀವು ಸಿನಿಮಾ ನಿಮಗೆ ಅಧ್ಯಾತ್ಮದ ಪೂರ್ವ ಜ್ಞಾನ ಇರಬೇಕು ಅಂತೇನಿಲ್ಲ, ಆ ಸಿನಿಮಾ ನೋಡ್ತಾ ನೋಡ್ತಾನೆ ನಿಮ್ಗೆ ಎಷ್ಟೊಂದು ರಿಯಲೈಸೇಷನ್ ಆಗುತ್ತೆ. ಆ ಗ್ಯಾರಂಟಿ ಮೂಲಕ ನಾವು ಈ ಸಿನಿಮಾ ಸಾಕ್ಷಾತ್ಕಾರ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಬನ್ನಿ, ಸಿನಿಮಾ ನೋಡ್ದಂಗೆ ಆಗತ್ತೆ. ನೋಡಿದ್ರೂ ಕೂಡ ಈ ವರ್ಕ್ಶಾಪಲ್ಲಿ ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಕೊಟ್ಟು ಏನು ನೀವು ಹೋಗಿ ಕಲಿಯೋಕ್ಕೆ ಹೋಗ್ತೀರೋ ಅದು ಕೇವಲ ಮೂರು ಗಂಟೆ ಸಿನಿಮಾದಲ್ಲಿ ಅಷ್ಟು ಜ್ಞಾನ ಭಂಡಾರವನ್ನು ಅನುಭವದ ಜೊತೆಗೆ ನೀವು ಪಡಿತೀರಿ. ನಮ್ಮ ಜೊತೆಗೆ, ಋಷಿಕುಲದ ಜೊತೆಗೆ ಸಿನಿಮಾ ಸಾಕ್ಷಾತ್ಕಾರಕ್ಕೆ ಬನ್ನಿ, ಸಿನಿಮಾದ ಮೂಲಕ ಸಾಕ್ಷಾತ್ಕಾರಗೊಳ್ಳಿ. ನೀವು ಬಂದು ನೋಡಿದ್ರೇ ಅದರ ಅನುಭವ, ಹಿಂದೆ ನೋಡಿರೋರು ಅವರ ಅನುಭವದ ಆಧಾರದ ಮೇಲೆ ಟೇಬಲ್ ಗುದ್ದು ಹೇಳ್ತೇವೆ. You will enjoy, you will benefit from the knowledge, and you also get entertainment, also enlightenment. I invite you to join spiritual awakening through cinema, cinema Sakshatkara. ಬನ್ನಿ, ನಾವೆಲ್ಲ ಮೋಜು ಮಸ್ತಿಯಿಂದ ಜ್ಞಾನ ಅಧ್ಯಾತ್ಮವನ್ನು ಸಿನಿಮಾ ಮೂಲಕ ಕಲಿಯೋಣ. ನಿಮ್ಮೆಲ್ಲರಿಗೂ ಸ್ವಾಗತ.